Hi beautiful viewers, welcome back to Anugowda Kannada vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದಾರೆ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಮಂಗಳವಾರದ ವ್ಲಾಗ್ಗೆ welcome ಮಾಡ್ತಾ ಇವತ್ತು ಅರ್ಲಿ ಮಾರ್ನಿಂಗ್ಗೆ ನಾನು ವ್ಲಾಗ್ನ ಶುರು ಮಾಡಿದೆ. ಯಾಕೆ ಅಂದರೆ ಇವತ್ತು ಆಲ್ರೆಡಿ ನಿನ್ನೆಯಿಂದನೇ ನಾನು tuition ಮಕ್ಕಳಿಗೆ ಮಾರ್ನಿಂಗ್ tuition ತೊಗೊತಾ ಇದ್ದೀನಿ. ಯಾಕಪ್ಪ ಅಂದರೆ ಅವ್ರಿಗೆ ಎಕ್ಸಾಮ್ ನಡೀತಾ ಇದೆ. ಯಾಕಂದರೆ ಮಾರ್ಚಲ್ಲಿ ಫೈನಲ್ ಎಕ್ಸಾಮ್ ಇದೆ ಅವ್ರಿಗೆ. ಆಮೇಲೆ ಇವಾಗ ಇವಾಗ ಅವ್ರಿಗೆ ಎಫ್ ಎ ಫೋರ್ ಟೆಸ್ಟ್ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರಿಪ್ರೇಷನ್ ಕೂಡ ಮಾಡಬೇಕು ಅವ್ರಿಗೆ. ಹಾಗಾಗಿ ನಾನು ಮಾರ್ನಿಂಗ್ tuition ಕೂಡ ತೊಗೊಳ್ತಾ ಇದ್ದೀನಿ. ಅವ್ರು ಬರೋಕ್ಕಿಂತ ಮುಂಚೆ ಸ್ವಲ್ಪ ನಾನು ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ನಾನು ಚಿಯಾ ಸೀಡ್ಸ್ನ ನೆನ್ನೆನೇ ನೈಟ್ ನೆನೆ ಹಾಕಿದ್ದೆ. ಅದನ್ನು ಸ್ವಲ್ಪ ಬೆಚ್ಚಗಿರೋ ನೀರು, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಉಪ್ಪನ್ನು ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ತಾ ಇದ್ದೀನಿ. ಅವ್ರು ಬಂದುಬಿಟ್ರೆ ನಾನು ಅವ್ರ ಮುಂದೆ ಓ ಅವ್ರನ್ನ ಓದಿಸ್ಬೇಕಾಗತ್ತೆ. ಹಾಗಾಗಿ ಅವ್ರು ಬರೋಕ್ಕಿಂತ ಮುಂಚೆ ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ಕುಡಿತಾ ಇದ್ದೆ. ಹಾಗೆ ಸ್ವಲ್ಪ ಮುಖ ಎಲ್ಲ ಊದ್ಕೊಂಡಿದೆ, ಯಾಕೆ ಅಂತ ಕೇಳ್ತೀರಾ? ಸ್ವಲ್ಪ ಎಡಿಟಿಂಗ್ ಎಲ್ಲ ಕೆಲಸ ಇರುತ್ತಲ್ಲ, ನೈಟೆಲ್ಲ ಅಷ್ಟು ನಿದ್ದೆ ಕರೆಕ್ಟಾಗಿ ಆಗಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಡೈಲಿ ನಿದ್ದೆ ಕರೆಕ್ಟಾಗಿ ಆಗ್ತಾಯಿಲ್ಲ ಆ್ಯಂಡ್ ಕೆಲಸ ಗೊತ್ತಿರುತ್ತೆ, ಹಾಗಾಗಿ ಅಷ್ಟೇ. ಅದು ಹೋಗ್ತಾ ಹೋಗ್ತಾ ಅದು ಹೋಗ್ತಾ ಸರಿ ಹೋಗ್ಬಿಡುತ್ತೆ. ಆಮೇಲೆ ಮಕ್ಕಳೆಲ್ಲ ಬಂದರು, ಅವ್ರಿಗೆ ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಅಂದರೆ ಸಂಜೆ ಕೂಡ ನಾನು ಅವ್ರಿಗೆ ಟೆಸ್ಟ್ಗೆ ಏನೆಲ್ಲ ಬೇಕೋ ಅದನ್ನು ಓದಿಸಿ ಮಾರ್ನಿಂಗು ಅವ್ರಿಗೆ ಟೆಸ್ಟನ್ನು ಕೊಟ್ಟು ಅದರಲ್ಲಿ ಯಾವ ತಪ್ಪು ಯಾವ ಸರಿ ಅದನ್ನೆಲ್ಲ ಹೇಳ್ಕೊಟ್ಟು ಇದು ಬರಿಬೇಕು ಅಂತೆಲ್ಲ ಹೇಳ್ಕೊಟ್ಟು ನಾನು ಅವ್ರಿಗೆ ಮಾಡ್ತಾಯಿದ್ದೆ. ಒಂದೊಂದು ಸರ್ತಿ ಈ ಥರ ಆಗುತ್ತೆ ಎಕ್ಸಾಮ್ ಟೈಮಲ್ಲಿ. ಅವ್ರಿಗೂ ಕೂಡ ಬೆಳಗ್ಗೆ ಹೊತ್ತು ತೊಗೊಳ್ಳೋದ್ರಿಂದ ಸ್ವಲ್ಪ ಆದರೂ ಅವರು ಸ್ಕೂಲ್ಗೆ ಹೋಗೋ ಗಂಟ ಅದು ಸ್ವಲ್ಪ ತಲೆಯಲ್ಲಿರುತ್ತೆ ಓದಿರೋದು ಅಂತ ಅಷ್ಟೇ. ಆಮೇಲೆ ಮಕ್ಕಳನ್ನೆಲ್ಲ ಕಳಿಸಿ ಆ ನಂತರ ನಾನು ಒಂದು ಬಿಸಿ ಬಿಸಿಯಾದ ಕಪ್ ಕುಡಿ ಕಾಫಿ ಕುಡಿಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಜ ಎಷ್ಟು ತಲೆನೋವು ಬಂದ್ಬಿಟ್ಟಿದೆ ಅಂದರೆ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಅವ್ರ ಮುಂದೆ ಕೂತ್ಕೊಂಡು ಓದು ಓದಿ ಅಂತ ಹೇಳಿ ಮಾಡಿಸೋಷ್ಟೊತ್ತಿಗೆ ತಲೆನೋವು ಬಂದ್ಬಿಟ್ಟಿತ್ತು. ಹಾಗಾಗಿ ನನಗೆ ಒಂದು ಕಪ್ ಕಾಫಿ ಕುಡಿದ್ಬಿಟ್ರೆ ಸಮಾಧಾನ. ಅಪ್ಪು ಕೂಡ ಎದ್ದ, ಅವನಿಗೂ ಸ್ವಲ್ಪ ಚಳಿ ಚಳಿ ಇತ್ತು ಬೆಳಗ್ಗೆನೆ, ಹಾಗಾಗಿ ಅವನಿಗೆ ಟೋಪಿ ಎಲ್ಲ ಹಾಕಿದ್ದೆ. ಅವ್ನು ನಾಚ್ಕೊಂತವನೇ ಕ್ಯಾಮ್ರಾ ಆನ್ ಮಾಡಿದ್ರೆ. ಆಮೇಲೆ ನಮಸ್ಕಾರ ಮಾಡು ಅಂತ ಹೇಳಿದಕ್ಕೆ ನಮಸ್ಕಾರ ಮಾಡ್ತಾಯಿದ್ದ. ಹಾಗೆ ಅವನು ಎತ್ಕೊಂಡು ಹಾಲನ್ನ ಕಾಯಿಸ್ತಾ ಇದ್ದೆ, ಅವನಿಗೂ ಹಾಲು ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು. ಅವನಿಗೆ ಬರೀ ಒನ್ ಟೈಮ್ ಮಾತ್ರ ಪಾಪುಗೆ ಹಾಲು ಕೊಡ್ತೀನಿ, ಎರಡು ಟೈಮ್ ಕೊಡೋದಿಲ್ಲ. ಕೇಳ್ತಾಯಿದ್ರಿ ಪಾಪುಗೆ ಹಾಲು ಎಷ್ಟು ಟೈಮ್ ಕೊಡ್ತೀರಾ, ಹಸು ಹಾಲಲ್ವಾ ಹೆಂಗೆ ಕೊಡ್ತೀರಾ ಅಂತ. ಅಂದರೆ ಒಂದೇ ಟೈಮ್ ನಾನು ಪಾಪುಗೆ ಹಾಲು ಕೊಡೋದು, ಅದು ಸ್ವಲ್ಪ ಗಟ್ಟಿ ಇರುತ್ತೆ ಹಸು ಹಾಲು. ನಾನು ಜಾಸ್ತಿ ನೀರೆಲ್ಲ ಹಾಕಿ ಕಾಯಿಸಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ನೀರು ಹಾಕಿರ್ತೀನಿ. ಹಾಗಾಗಿ ನಾನು ಪಾಪುಗೆ ಒಂದೇ ಟೈಮ್ ಹಾಲು ಕೊಡೋದು, ಮ ಸಾಯಂಕಾಲ ಏನು ಕೊಡೋದಿಲ್ಲ.
ಯಾಕೆಂದರೆ ಕಫ ಆಗಿಬಿಡುತ್ತೆ ಜಾಸ್ತಿ ಹಸು ಹಾಲಲ್ಲಿ, ನಿಮಗೆ ಗೊತ್ತಿರುತ್ತೆ. ನಾವು ಗಟ್ಟಿಯಾಗಿ ಬೇರೆ ಕಾಯಿಸೋದ್ರಿಂದ ಕಫ ಆಗುತ್ತೆ ಪಾಪುಗೆ, ಹಾಗಾಗಿ ಕೊಡೋದಿಲ್ಲ ಜಾಸ್ತಿ, ಅವನಿಗೆ ಒಂದೇ ಟೈಮ್ ಕೊಡೋದು. ಇವಾಗ ನಾನು ಕೂಡ ಕಾಫಿ ಮಾಡಿ ಆರಾಮಾಗಿ ಮೂರು ಜನನೂ ಬಿಸ್ಕೆಟ್ ಜೊತೆಗೆ ಒಂದೊಳ್ಳೆ ಕಾಫಿನ ಎಂಜಾಯ್ ಮಾಡ್ತಾ ಮಾತಾಡ್ತಾ ರೇಗಿಸ್ಕೊಳ್ತಾ ಮಾಡ್ತಾಯಿದ್ದೆ. ಹಾಗೆ ನೆನ್ನೆನೇ ನಾನು ಸ್ವಲ್ಪ ಅವಲಕ್ಕಿನೆಲ್ಲ ನೆನೆಹಾಕಿ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಅದನ್ನು ಮಾಡ್ಕೊತೀನಿ. ಅಂದರೆ ಆ ರೆಸಿಪಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಅವಲಕ್ಕಿ ದೋಸೆ ಅಂತ. ಸರಿ ಆಯಿತು, ಹೇಗೆ ಬರುತ್ತೆ ನೋಡೋಣ, ಮಾಮೂಲಿ ಮಾಡೋ ಥರ ಯಾವಾಗಲೂ ದೋಸೆ ಮಾಡ್ತಾ ಇರ್ತೀವಲ್ಲ, ಇದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಅದು ಏನಾಯಿತು ಅಂದರೆ ಕ್ರಿಸ್ಪಿಯಾಗಿ ಬಂತು, ಚೆನ್ನಾಗಿತ್ತು. ಆದರೆ ದೋಸೆ ಥರ ಅದು ಬರೋದಿಲ್ಲ ಅವಲಕ್ಕಿ ದೋಸೆ, ಹಾಗಾಗಿ ಓಕೆ ಅಂತ ಅನ್ನಿಸ್ತು. ನಾನು ಆ ದೋಸೆಗೆ ನಾನು ಕಾಳು ಕುಟ್ಟು ಪಲ್ಯನ ಮಾಡ್ಕೊತಾ ಇದ್ದೀನಿ. ಬೀನ್ಸು ಅಂದರೆ ಆಲೂಗಡ್ಡೆ, ಕ್ಯಾರೆಟು ಇದನ್ನೆಲ್ಲ ಮಾಡ್ಕೊ ಉತ್ತರಿಸ್ಕೊಂಡು ಎತ್ತಿಟ್ಕೊಂಡೆ. ಹಾಗೆ ಅಪ್ಪುಗೆ ನಾನು ದೋಸೆ ಕೊಡ್ತಾಯಿಲ್ಲ, ಅವನಿಗೆ ಇಡ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತುರಿನೆಲ್ಲ ತುರಿದಿಕ್ತಾಯಿದ್ದೆ. ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಜೀರಿಗೆ ಪೌಡ್ರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅವನಿಗೆ ಕೊಡೋಣ, ಸ್ವಲ್ಪ ಖಾರ ಕ್ಯಾರೆಟ್ನೆಲ್ಲ ತುರಿದು ಎತ್ತಿಟ್ಕೊಂಡೆ. ಇವಾಗ ಸಪ್ರೇಟಾಗಿ ನಾನು ಅವನಿಗೆ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ ಇಡ್ಲಿಗೆ ಅಂತ ಹೇಳ್ಬಿಟ್ಟು. ಇದು ಹೆಂಗೆ ರುಬ್ಬಿದ್ದೀನಿ ಅಂದರೆ ಒಂದು ಎರಡು ಗ್ಲಾಸಷ್ಟು ಅವಲಕ್ಕಿ, ಒಂದು ಗ್ಲಾಸಷ್ಟು ಅಕ್ಕಿ, ಒಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ನಾ ಒಂದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ನೆನೆಸಿ ರುಬ್ಬಿಕ್ಕಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಇವಾಗ ಹಸಿಟ್ಟನ್ನ ಅವನಿಗೆ ಅಂತ ಸಪ್ರೇಟಾಗಿ ಎತ್ಕೊಂಡು ಸ್ವಲ್ಪ ಏನು ತುರಿದಿಟ್ಟಿರುವಂಥ ಕ್ಯಾರೆಟು ಮತ್ತು ಜೀರಿಗೆ ಪುಡಿ ಇತ್ತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಅವನಿಗೆ ಚಿಕ್ಕದಾಗಿ ಇಡ್ಲಿ, ಚಿಕ್ಕ ಚಿಕ್ಕ ಪುಟ್ಟು ಇಡ್ಲಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು ಇಡ್ಲಿ. ಆದರೆ ನಾವು ಅಕ್ಕಿಲಿ ಮಾಡೋ ಥರ ಅಷ್ಟು ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಸಾಫ್ಟಾಗಿ. ಅಕ್ಕಿಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನಾನು ಕೂಡ ಇಡ್ಲಿ ಮತ್ತು ದೋಸೆ ಅವಲಕ್ಕಿಲಿ ಟ್ರೈ ಮಾಡಿದ್ದು. ಆದರೆ ಓಕೆ ಅಂತ ಅನ್ನಿಸ್ತು, ಅದೇ ತುಂಬ ಚೆನ್ನಾಗಿತ್ತು ಅನ್ನೋ ಲೆವೆಲ್ಗೆ ಏನಿರಲಿಲ್ಲ. ಅಕ್ಕಿಲಿ ಮಾಡೋ ಥರ ಅದ್ರಲ್ಲಿ ಬರಲಿಲ್ಲ ಅಷ್ಟೇ. ಇವಾಗ ನಾನು ಅವ್ನ ಚಿಕ್ಕ ಇಡ್ಲಿ ಪಾತ್ರೆ ಇತ್ತು, ಇದು ಅವನಿಗೆ ಅಂತಲೇ ಅವ್ರ ಅಜ್ಜಿ ಕೊಟ್ಟಿದ್ದು. ಅವನಿಗೆ ಅಂತ ಏನಾದರೂ ಇಡ್ಲಿ ಮಾಡಿದ್ರೆ ಇದರಲ್ಲೇ ಮಾಡಿ ತಿನ್ನಿಸ್ಬೇಕು ಅಂತ, ಹಾಗಾಗಿ ಇದರಲ್ಲೇ ಅವನಿಗೂ ಕೂಡ ಹಾಕಿ ಎಲ್ಲ ಇಡ್ಲಿಗೆ ಎತ್ತಿಡ್ತಾಯಿದ್ದೀನಿ. ನಮಗೆ ದೋಸೆನ ಮಾಡ್ಕೊಳ್ತೀನಿ. ಸ್ವಲ್ಪ ಅದೇ ಹೇಳಿದ್ನಲ್ಲ, ಮಕ್ಳಿಗೆ ಈ ಥರ ಏನಾದರೂ ಖಾರ ಖಾರ ಸ್ವಲ್ಪ ಖಾರ ಥರನೇ ಕೊಡ್ತೀನಿ. ಯಾಕಂದರೆ ಸಾಂಬಾರು ಸ್ವಲ್ಪ ಮಾತ್ರ ಹಾಕ್ಕೊಂಡು ಇಡ್ಲಿ ತಿನ್ನಿಸ್ತೀನಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವ್ರಿಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ರೆ ಆಗಲ್ಲ ಮಕ್ಕಳಿಗೆ, ಹಾಗಾಗಿ ನಾನು ಜೀರಿಗೆ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು. ಹೀಗೆ ಬೆಳಗ್ಗೆ ಹೊತ್ತು ಒಂದೊಂದೇ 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 ಕೆಲಸ ಕೂಡ ಹೋಗ್ತಾ ಇರುತ್ತೆ. ಈ ಈ ಕೆಲಸ ಎಲ್ಲ ಮಾಡ್ಬೇಕಾದ್ರೆ ಪಾಪು ಎಲ್ಲಿರ್ತಾನೆ ಅಂತ ಕೇಳಿದ್ರಿ. ಆ ಪಾಪು ಬಂದು ಅವ್ನು ಈಚೆಗಡೆ ಆಟ ಆಡ್ತಾ ಇರ್ತಾನೆ, ಇಲ್ಲ ಅವರ ತಂದೆ ಹತ್ರ ಇರ್ತಾನೆ ಅಂಗಡಿ ಹತ್ರ, ಇಲ್ಲಾಂದರೆ ಇಲ್ಲೇ ಈಚೆಗಡೆನೇ ಆಟ ಆಡ್ತಾ ಇರ್ತಾನೆ. ಇಲ್ಲ ಕೆಲವು ಸತಿ ಟಿ ವಿ ಹಾಕ್ಕೊಟ್ಟಿರ್ತೀನಿ, ಆವಾಗ ನೋಡ್ತಾ ಇರ್ತಾನೆ. ಅವ್ನು ಟಿ ವಿ ಮೇಲೆ ಇಂಟ್ರೆಸ್ಟೇ ಇಲ್ಲ ಅವನಿಗೆ ನಿಜವಾಗ್ಲೂ. ನಾವು ಹಾಕ್ಕೊಡ್ತೀವಿ ಅಂತ ಹೇಳಿದ್ರು ಅವನು ನೋಡಲ್ಲ, ಎದ್ದೆದ್ದು ಓಡೋಗ್ತಾ ಇರ್ತಾನೆ, ನಂಗೆ ನೋಡಲ್ಲ ನೀವು ಸುಮ್ಮನಿರ್ರಿ ಅಂತ.
ಅವನದೊಂದು ಸೈಕಲ್ ಇದೆಯಲ್ಲ ಅವನದೊಂದು, ಅದನ್ನು ಎತ್ಕೊಂಡ್ಬಿಡ್ತಾನೆ ಈಚೆ ತಿರ್ಗಾಡ್ಕೊಂಡು ಹಿಂದೆಗಡೆ ಅವ್ರ ಅಜ್ಜಿ ಮನೆಗೆಲ್ಲ ಹೋಗಿ ತೋರಿಸ್ಕೊಂಡು ಅಲ್ಲೆಲ್ಲ ಮಾಡಿಕೊಂಡು ಬರ್ತಾ ಇರ್ತಾನೆ ಹೀಗೆ. ಹಾಗಾಗಿ ನಾನು ಆರಾಮಾಗಿ ಕೆಲಸ ಮಾಡ್ಕೊತೀನಿ. ಕೆಲವು ಸತಿ ಬೋರ್ಡ್ ಬಂದ್ಬಿಡ್ತಾನೆ ಅಮ್ಮ ಅಮ್ಮ ಅಂದ್ಕೊಂಡು, ಆ ಟೈಮಲ್ಲಿ ಅವ್ನ ಎತ್ಕೊಂಡೆ ಅಡುಗೆ ಮಾಡಬೇಕಾಗತ್ತೆ. ಇವಾಗ ನಾನು ಕಾಳು ಕೂಟ್ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ, ಕುಕ್ಕರಲ್ಲೇ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಳು ಮತ್ತು ತರಕಾರಿಗಳು ನೆನ್ನೆನೇ ನೆನೆಸಿಕ್ಕಿದ್ದೆ ನಾನು ಕಾಳನ್ನ, ಅದನ್ನು ಹಾಕ್ಕೊಂಡು ಮಸಾಲ ರುಬ್ಬಿಟ್ಟಿರುವಂಥ ಮಸಾಲಾನ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಕಾಯಿ, ಕೊತ್ತಂಬರಿ, ಪುದೀನ, ಆಮೇಲೆ ಚಕ್ಕೆ, ಲವಂಗನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದು ಮಸಾಲಾನ ಹಾಕಿ ಲಾಸ್ಟಿಗೆ ಉಪ್ಪು, ಆಮೇಲೆ ಕಸ್ತೂರಿ ಮೇಥಿ ಹಾಕ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಆಗಲೇ ಬಂದ. ಅವನಿಗೆ ಈ ಗೋ ದ್ರಾಕ್ಷಿ ಗೋಡಂಬಿನ ಕೊಟ್ಟಿದ್ದೆ, ಅದನ್ನು ದಿಮ್ ಹೊರಿಕೊಂಡು ಕಿಟಕಿ ನೋಡಿಕೊಂಡು ಕೂತ್ಕೊಂಡು ತಿಂತಾಯಿದ್ದ. ಈ ಥರ ಆರಾಮಾಗಿ ಕೂತಿರ್ತಾನೆ. ಹಾಗೆ ನಾನು ನಾಷ್ಟ ಮಾಡಿ ಇವತ್ತು ಒಂದು Hair pack ಹಾಕ್ಕೊತಾ ಇದ್ದೀನಿ ನಾನು ಹೇರ್ಗೆ. ನೀವು ಹೇರ್ಗೆ ಹೇಗೆ ನೀವು ಮೇಂಟೈನ್ ಮಾಡ್ತೀರಾ ಹೇಳಿ, ಏನಾದರೂ ಮಾಡ್ತೀರಾ, ಹೇರ್ ಕೇರ್ ಎಲ್ಲ ತೋರಿಸಿ ಅಂತ ಹೇಳ್ತಾಯಿದ್ರಿ. ಹಾಗಾಗಿ ಹೌದು, ನಾನು ವಾರಕ್ಕೆ ಎರಡು ಸತಿ ಆದರೂ ತಲೆಗೆ ಎಣ್ಣೆ ಅಪ್ಲೈ ಮಾಡ್ತೀನಿ. ಅದರಲ್ಲೂ ಜಾಸ್ತಿ ಹಳ್ಳೆಣ್ಣೆ ಅಪ್ಲೈ ಮಾಡ್ತೀನಿ ಕೊಬ್ಬರಿ ಎಣ್ಣೆಗಿಂತ. ಈ ಥರ Hair pack ಒಂದು ದಿವಸಕ್ಕೆ ಮಾಮೂಲಿ ವಾರಕ್ಕೆ ಒಂದೆರಡು ಸತಿ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಮೆಂತ್ಯದ ಮಾಡಿದ್ದೆ, ನೆನ್ನೆನೇ ನಾನು ಮೆಂತ್ಯನ ನೆನೆಸಿಟ್ಟಿದ್ದೀನಿ. ಇವಾಗ ಕೊಬ್ಬರಿ ಎಣ್ಣೆ, ಆಮೇಲೆ ಸ್ವಲ್ಪ ಕರಿಬೇವು ಮತ್ತು ವಿಟ್ ವಿಟಮಿನ್ ಇ ಅಂತ ಒಂದು ಕ್ಯಾಪ್ಸೂಲ್ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ನೆನೆಸಿಟ್ಟಿರುವಂಥದ್ದನ್ನ ಏನು ಮೆಂತ್ಯ ಇದೆ ಅಲ್ವಾ, ಅದನ್ನು ಜಾರ್ಗೆ ಹಾಕ್ಕೊಳ್ಳಿ. ಅದೆಷ್ಟು ಸ್ವಲ್ಪ ಫೈನ್ ಪೇಸ್ಟ್ ಆಗಾದರೂ ಮಾಡ್ಕೊಳ್ಳಿ, ಇಲ್ಲ ತರಿ ತರಿಯಾಗಿ ಆದರೂ ಮಾಡ್ಕೊಳ್ಳಿ. ಅಂದರೆ ಅಪ್ಲೈ ಮಾಡಬೇಕು, ಅಂದರೆ ನೀರನ್ನ ವೇಸ್ಟ್ ಮಾಡಬೇಡಿ, ಅದರಲ್ಲೂ ಕೂಡ ಇರುತ್ತೆ. ಹಾಗಾಗಿ ಇವಾಗ ಒನ್ ಟೇಬಲ್ ಸ್ಪೂನಷ್ಟು ನಾನು ಹಳ್ಳೆಣ್ಣೆನ ಬೇಕಾದರೂ ನೀವು ಹಾಕ್ಕೊಬೋದು. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಹಳ್ಳೆಣ್ಣೆ ಹಾಕ್ಕೊಳ್ಳೋದ್ರಿಂದ ತುಂಬ ಇನ್ನೂ ಸ್ಟಿಕ್ಕಿ ಸ್ಟಿಕ್ಕಿ ಆಗಿಬಿಡುತ್ತೆ, ಆಮೇಲೆ ನಾವು ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆಲೇ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಹಳ್ಳೆಣ್ಣೆ ನೀವು ಯೂಸ್ ಮಾಡ್ಕೊಳ್ಳೋರು ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಇವಾಗ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧದಷ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು, ಕಲರ್ ನ್ಯಾಚುರಲ್ ಕಲರ್ ಕೊಡುತ್ತೆ ಕರಿಬೇವು, ಕಪ್ಪಾಗೋಕ್ಕೆ ಕೊಡುತ್ತೆ. ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ನು ಕೂಡ ಎರಡು ಹಾಕ್ಕೊಂಡಿದ್ದೀನಿ, ಇದು ಕೂಡ ತುಂಬ ಒಳ್ಳೆಯದು. ಇದನ್ನು ಫೈನ್ ಪೇಸ್ಟಾಗಿ ಆ ನೀರು ಇದೆಯಲ್ವ, ಆ ನೀರು ಚೆಲ್ಲಬೇಡಿ, ಅದೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಈ ಥರ ನಾನು ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಂಡಿದ್ದೀನಿ. ಅದು ಕರೆಕ್ಟ್ ಅಂದರೆ ವಾಶ್ ಮಾಡೋಕ್ಕೂ ನಮ್ಗೆ ಈಸಿ ಆಗುತ್ತೆ ಅಂತ ಅಷ್ಟೇ. ಇನ್ನೂ ಸಾಫ್ಟ್ ಆಗಬೇಕಾದ್ರೂ ನೀವು ರುಬ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು ನಮ್ಮ ಹೇರ್ ಎಷ್ಟು ರಫ್ ಆಗಿದೆ ಅಂತ. ಅಂದರೆ ಸಾಫ್ಟಾಗಿ ಆಗಬೇಕು ಅಂದರೆ ಈ ಥರ ಅವಾಗ ಅವಾಗ ಅಪ್ಲೈ ಮಾಡ್ಕೊಳ್ತಾ ಇರ್ರಿ. ಇವಾಗ ನಾನು ನಾನು ಯಾವುದೇ ರೀತಿಯಾದಂಥ ತಲೆಗೆ ಎಣ್ಣೆ ಅಪ್ಲೈ ಮಾಡಿಲ್ಲ. ನೀವು ಒಂದು ವೇಳೆ ತಲೆಗೆ ಎಣ್ಣೆ ಇದೆ ನಾನು ಅಪ್ಲೈ ಮಾಡ್ಕೊಬೋದಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಏನೂ ಆಗಲ್ಲ.
ಕೆಲವ್ರು ಹೇಳ್ತಾರೆ ಬರೀ ಒಣ ಕೂದಲಲ್ಲೇ ಮಾಡ್ಕೊಬೇಕು ಅಂತ. ಏನಂದರೆ ಒಣ ಕೂದಲಲ್ಲೇ ಮಾಡೋದ್ರಿಂದ ಕೆಲವು ಸತಿ ಕೂದಲು ಇನ್ನೂ ಉದುರೋ ಚಾನ್ಸಸ್ ಇರುತ್ತೆ. ಅದೇ ತಲೆಗೆ ನೀವು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿದ್ದೀವಿ, ಮಾರನೇ ದಿವಸ ನಾವು ವಾಶ್ ಮಾಡಬೇಕಾದ್ರೆ ಈ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ವಾಶ್ ಮಾಡ್ಕೊತೀವಿ ಅಂತಂದರೆ ಖಂಡಿತವಾಗ್ಲೂ ಮಾಡ್ಕೊಬೋದು. ಇವಾಗ ನಾನು ಎರಡು ಪಾರ್ಟಿಷನ್ ಮಾಡಿಕೊಂಡು ನಾನಿವಾಗ ಆ ಪೇಸ್ಟ್ ಏನಿದೆ ಅಲ್ವಾ ಅದನ್ನು ರೂಟ್ಗೆ ಹಾಕ್ತಾಯಿದ್ದೀನಿ. ನಮ್ಮ ನಮ್ಮ ತಲೆಯಲ್ಲಿರುವಂಥ ರೂಟು ನೀಟಾಗಿ ಭಾಗವನ್ನು ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ರೂಟ್ಗೆ ಹಾಕೋದ್ರಿಂದ ನಮ್ಮ ಡ್ಯಾಂಡ್ರಫ್ ಇದ್ರೂ ಕಮ್ಮಿ ಆಗುತ್ತೆ. ಯಾಕಂದರೆ ನಾವು ಅದರಲ್ಲಿ ಕರ್ಬೇವು ಯೂಸ್ ಮಾಡಿದ್ದೀವಿ, ವಿಟಮಿನ್ ಸಿ ಕ್ಯಾಪ್ಸೂಲ್ಸ್ ಯೂಸ್ ಮಾಡಿದ್ದೀವಿ. ಹಾಗಾಗಿ ಡ್ಯಾಂಡ್ರಫ್ ಇದ್ರೂ ಕೂಡ ಬೇಗನೆ ರಿಮೂವ್ ಆಗುತ್ತೆ ಆ್ಯಂಡ್ ಸಾಫ್ಟ್ ಆಗುತ್ತೆ. ಆ್ಯಂಡ್ ಕೂದಲು ಕೂಡ ಬೆಳೆಯೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಕೂದಲು ಉದುರುತ್ತಾ ಇರೋರು ಕೂಡ ಈ ಪ್ಯಾಕ್ನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ತುಂಬ ಸ್ವಲ್ಪ ಲಾಂಗ್ ಹೇರ್ ಇರೋದ್ರಿಂದ ನಾನು ಅವಾಗವಾಗ ಅಪ್ಲೈ ಮಾಡ್ತಾ ಇರ್ತೀನಿ. ಆಮೇಲೆ ನೀವು ಹೇಳ್ಬೋದು ಇದರಿಂದ ಕಲರ್ ಬರುತ್ತಾ, ನ್ಯಾಚುರಲ್ ಕಲರ್ ಬರುತ್ತಾ ಅಂತ. ಹೌದು, ಕರ್ಬೇವು ಯೂಸ್ ಮಾಡೋದ್ರಿಂದ ಸ್ವಲ್ಪ ನ್ಯಾಚುರಲ್ ಕಲರ್ ಬರುತ್ತೆ, ಸ್ವಲ್ಪ ಕಪ್ಪಗೂ ಕೂಡ ಕಾಣಿಸುತ್ತೆ. ಅದು ಅಪ್ಲೈ ಮಾಡ್ತಾ ಇರಬೇಕು ನೀವು ವಾರಕ್ಕೊಂದ್ಸತಿ. ಅದರಲ್ಲೂ ಮೆಂತ್ಯದು ನೀವು ಹೇರ್ ಪ್ಯಾಕ್ ಹಾಕ್ತೀನಿ ಅಂದರೆ ಸ್ವಲ್ಪ ನೀವು ಶೀತದ ಬಾಡಿ ಇರೋರಾದರೆ ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕೆ ಅಂದರೆ ಅದು ತುಂಬಾ ಎಳೆಯುತ್ತೆ ಅಂತಲೇ ಹೇಳ್ಬೋದು. ನನಗೆ ಅಪ್ಲೈ ಮಾಡಿದ ತಕ್ಷಣವೇ ಒಂದು ಹತ್ತು ನಿಮಿಷನೂ ಇಲ್ಲ, ಆಲೇ ಒಂಥರ ಕಣ್ಣೆಲ್ಲ ಎಳೀತಾ ಇತ್ತು. ಅಂದರೆ ಏನನ್ಸುತ್ತೆ, ದೇಹ ಎಲ್ಲ ತಂಪು ಮಾಡುತ್ತೆ ಮೆಂತ್ಯ ಅಂತೂ, ಅಷ್ಟು ತೀರಾ ತಂಪಾಗಿ ಇರಿಸುತ್ತೆ. ಹಾಗಾಗಿ ಸ್ವಲ್ಪ ಶೀತ ಆಗೋರ್ಗು ಆಗಿಬಿಡುತ್ತೆ. ಸ್ವಲ್ಪ ನೀವು ಯಾವ ಬಾಡಿ ಅಂದರೆ ಯಾವ ಹೀಟ್ ಇದಾ ಕೋಲ್ಡಾ ಅಂತ ನೀವು ನೋಡಿಕೊಂಡು ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಕಣ್ ಫುಲ್ಲು ನೀಟಾಗಿ ಅಪ್ಲೈನ ಮಾಡ್ಕೊಂಡಿದ್ದೀನಿ. ಹಾಗೆ ಪಾಪು ಕೂಡ ಎದ್ದ, ಅವನು ಆಟ ಆಡ್ತಾ ಇದ್ದ. ಅವರ ಪಕ್ಕದ ಮನೆ ಹುಡುಗಿ ಬಂದಿದ್ದರು, ಅವ್ರ ಜೊತೆ ಆಟ ಆಡಿಕೊಂಡು ಪಾಪ ಪಾಪ ಅಂದ್ಕೊಂಡು ಅವನ ಆಟ ಸಾಮಾನೆಲ್ಲ ಉಳ್ಳಾಡಿಸ್ಕೊಂಡು ಆಟ ಆಡಿಸ್ತಾ ಇದ್ರ. ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ಆ ನಂತರ ನಾನು ಕೂಡ ಫ್ರೆಶ್ ಅಪ್ ಆದೆ. ಶಾಂಪು ಯೂಸ್ ಮಾಡಿಕೊಂಡೆ ನೀವು ಹೇರ್ ವಾಶ್ನ ಮಾಡ್ಕೊಳ್ಳಿ. ಒಂದು ಎರಡು ಸತಿ ನೀವು ಈಚೆ ಬಂದಮೇಲೆ ಈ ಥರ ಟವಲಲ್ಲಿ ಕೊಡವಿ, ಅವಾಗ ಏನಾದರೂ ಇದ್ರೂ ಬಂದ್ಬಿಡುತ್ತೆ. ಸ್ವಲ್ಪ ಕೈಯಲ್ಲೆಲ್ಲ ಈ ಥರ ಸ್ವಲ್ಪ ಎಲ್ಲ ಮಾಡ್ಕೊಳ್ಳಿ, ಅವಾಗ ಬರುತ್ತೆ ಎಲ್ಲನೂ.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಒಂದೇ ರಿಸಲ್ಟ್ಗೆ ನಮ್ಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಕೂದಲು ತಿಕ್ಕಾಗಿದೆ. ಆ್ಯಂಡ್ ನಾವು ಬ್ಯಾಕ್ ಸೈಡ್ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ತಿಕ್ಕಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಎಷ್ಟು ಸಾಫ್ಟ್ ಆಗಿದೆ. ಇದು ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಕೂಡ, ಹಾಗಾಗಿ ಹೇಳಿದೆ. ನೋಡ್ಬೋದು ನೀವು ಎಷ್ಟು ಶೈನಿಯಾಗೂ ಕೂಡ ಕಾಣಿಸುತ್ತೆ ಇದು, ತುಂಬ ಶೈನ್ ಶೈನ್ ಆಗು ಕಾಣಿಸುತ್ತೆ. ಆ್ಯಂಡ್ ಈ ಥರ ಏನಾದರೂ ಒಂದು ಮದುವೆ ಏನಾದರೂ ಹೋಗ್ತೀನಿ ಅಂತ ಅಂದಾಗ ಹಿಂದಿನ ದಿವಸನೇ ಈ ಥರ ಮಾಡ್ಕೊಳ್ಳಿ, ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಂಡು ಸ್ನಾನ ಮಾಡಿ. ಎಷ್ಟು ನೋಡಿ ಎಷ್ಟು ಚೆನ್ನಾಗಿ ರಫಾಗಿ ತಿಕ್ಕಾಗಿ ಆ್ಯಂಡ್ ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂತ. ಆ್ಯಂಡ್ ಇದೊಂದು ನನ್ನ ಪಾಪ ಇದೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡ್ತಾ ಇದೀಯ ನನ್ನ? ಹ್ಞೂ, ನೀನೇ ತೊಂದರೆ ಕೊಡ್ತಾ ಇದೀಯ ನನಗೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಲ್ಲ, ನೋಡು ಇಷ್ಟು ಚೆನ್ನಾಗಾಗಿದೆ ನನ್ನ ಕೂದಲು ಅಂತ. ಚೆನ್ನಾಗಾಗಿದೆಯಾ? ಹೆಂಗಾಗಿದೆ? ಸೂಪರಾಗಿದೆಯಾ? ನಿನ್ಗೆ ಹಾಕ್ಬೇಕಾ? ಹಾಕ್ಬೇಕಾ? ನೋ. ಹ್ಞೂ, ಚೆನ್ನಾಗಿದೆಯಾ? ಹಾಂ, ಅಲ್ಲಿ ನೋಡು, ಅಲ್ಲಿ ನೋಡು, ಹಾಯ್ ಹೇಳು ಅವ್ರಿಗೆ, ಹಾಯ್. ಹ್ಞೂ, ತೊಂದರೆ ಕೊಡ್ತಾನೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ ಓ ಅಂತ ಕಿರ್ಚೋದೆಲ್ಲ ಮಾಡ್ತಾನೆ ಇವನು. ಬೈರಿ ಇವನ್ಗೆಲ್ಲರೂ, ಬೈರಿ ಎಲ್ಲ ವಿಡಿಯೋದಲ್ಲಿ ಬೈರಿ ಆಯ್ತಾ ಇವನಿಗೆ, ಕಮೆಂಟ್ಸಲ್ಲಿ ಬೈರಿ ಇವನಿಗೆ. ಹ್ಞೂ ಸರಿ ಹೇಳಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಹೇರ್ಗೆ ಈ ಥರನೇ ನಾನು ಯೂಸ್ ಮಾಡೋದು. ಕೆಲವು ಸತಿ ಎರಡು ಸತಿ ಆಯಿಲ್ ಅಪ್ಲೈ ಮಾಡ್ತೀನಿ, ಕೆಲವು ಸತಿ ಹೇರ್ ಮಾಸ್ಕ್ಗಳನ್ನ ಅಪ್ಲೈ ಮಾಡ್ತೀನಿ. ಈ ಥರ ಮಾಡಿಕೊಂಡು ಹೇರ್ನ ಒಂಥರ ಗ್ರೋತಿಂಗಾಗಿ ಮತ್ತು ಸ್ವಲ್ಪ ಹೇರ್ ಕಂಟ್ರೋಲು, ಆಮೇಲೆ ನಿಮ್ಗೆ ಗೊತ್ತಿರ್ಬೋದು ವೈಟ್ ವೈಟಾಗಿ ಒಂಥರ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಥರ ಎಲ್ಲ ಇರುತ್ತೆ, ಅದು ಕೂಡ ಕಂಟ್ರೋಲ್ ಆಗುತ್ತೆ ಇದು. ಹಾಗಾಗಿ ಸೊ ತುಂಬ ಸಕ್ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ. ಮಂಗಲಸೂತ್ರ ಅಂದಿದ ತಕ್ಷಣ ನೆನಪಾಯಿತು, ಒಬ್ಬರು ಕೇಳಿದರು ನಿಮ್ಮ ತಾಳಿ ಡಿಸೈನ್ ತೋರಿಸಿ ಎಷ್ಟು ಗ್ರಾಮ್ ಇದೆ ಅಂತ ಹೇಳಿ ಅಂತ. ತುಂಬ ಹಳೆ ವಿಡಿಯೋದಲ್ಲೇ ಕೇಳ್ತಾಯಿದ್ರು. ನಾನು ತೋರಿಸೋ ಅಂಥ ಡಿಸೈನ್ ಏನಲ್ಲ, ತುಂಬ ಸಿಂಪಲ್ ಡಿಸೈನು, ಏನಕ್ಕೆ ಸುಮ್ಮನೆ ತೋರಿಸಿ ಆಮೇಲೆ ಏನು ಇದೆಲ್ಲ ಒಂದು ಇದನ್ನ ಅಂತ ಅನ್ಸ್ಕೊಳ್ಳೋದು ಏನಕ್ಕೆ ಅಂತ ಸುಮ್ಮನೆ ಆಗಿಬಿಟ್ಟಿದೆ. ಆದರೆ ಅವ್ರು ತಿರ್ಗಾ ರೀಸೆಂಟ್ ವಿಡಿಯೋದಲ್ಲಿ ತೋರಿಸಿ ಅಂತ ಗ್ರಾಮೆಲ್ಲ ಹೇಳಿ ಅಂತ ಹೇಳಿದರು. ಸರಿ ಆಯಿತು, ನಾನು ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ನನ್ನ ತಾಳಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಇದೆ. ಅದು ನಾನು ಬೇಕಾದ್ರೆ ಪಕ್ಕದಲ್ಲಿ ಹಾಕಿರ್ತೀನಿ ಹೇಗೆ ಕಾಣಿಸುತ್ತೆ ಇದು ಅಂತ, ಒಂದ್ಸತಿ ನೋಡಿ. ಸಿಂಗಲ್ ಆಗಿ ಇದೆ ಅಷ್ಟೇ, ಇನ್ನೇನಿಲ್ಲ. ಇದು ಎಷ್ಟು ಗ್ರಾಮ್ ಇದೆ ಅಂತ ಕೇಳಿದ್ರಿ. ಇದು ಚೈನ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ, ಇಪ್ಪತ್ತೈದು ಗ್ರಾಮ್ ಇದೆ. ಹಾಗಾಗಿ ಇಪ್ಪತ್ತೈದು ಗ್ರಾಮ್ ಮಾಡಿಸಿದ್ದಾರೆ. ಇನ್ನು ಮಾಮೂಲಿ ತವ್ರ ಮನೆ ತಾಳಿ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ ಅದು, ಆಮೇಲೆ ಗಂಡನ ಗಂಡ ಕಟ್ಟಿರೋ ಅಂಥದ್ದು ಅಷ್ಟೇ. ಸೊ ಸಿಂಪಲ್ ಆಗಿದೆ ಡಿಸೈನ್ ಅಷ್ಟೇ, ನೀವು ನೋಡ್ಬೋದು.
ಆ್ಯಂಡ್ ಇದು ತುಂಬ ಶಾರ್ಟ್ ಇತ್ತು, ಅಂದರೆ ಇಲ್ಲಿಗಿತ್ತು ಈ ತಾಳಿ ಚೈನು. ಅದೇನಾಯಿತು ಅಂದರೆ ಜಗ್ಗಿ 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 ಅದು ಇಲ್ಲಿವರೆಗೂ ಬಂದಿದೆ. ಇವಾಗ ಇಷ್ಟಿತ್ತು ಆ್ಯಂಡ್ ಇಷ್ಟುವರೆಗೂ ಬಂದಿದೆ. ಇಷ್ಟೇ, ಏನು ತುಂಬ ಏನು ದೊಡ್ಡ ಡಿಸೈನ್ ಏನಲ್ಲ. ಆ ಪಕ್ಕದಲ್ಲಿ ಬೇಕಾದ್ರೆ ಅಟ್ಯಾಚ್ ಮಾಡ್ತೀನಿ ನೋಡಿ. ಲೇಟ್ ಮಾಡಿದ್ದಕ್ಕೆ ಕ್ಷಮಿಸಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಯಾಕ ಬಂದಿದ್ದು? ಹೋಗಲಿ.
ಹಾಗೆ ಒಬ್ಬರು ಕೇಳಿದರು, ಒಂದು ಐದು ಯೂಟ್ಯೂಬರ್ಸ್ ಹೆಸರು ಹೇಳಿ ನೀವು ನೋಡೋ ಅಂಥದ್ದನ್ನ ಅಂತ. ಐದು ಅಂದರೆ ತುಂಬ ಕಮ್ಮಿ ಆಗಿಬಿಡುತ್ತೆ, ಯಾಕಂದರೆ ನಾನು ತುಂಬ ಜನದ ಯೂಟ್ಯೂಬರ್ಸ್ದು ವೀಡಿಯೋಗಳನ್ನ ನೋಡ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಫೇವ್ರೇಟ್ ಡೈಲಿ ಅಂದರೆ ಅವ್ರು ಅಪ್ಲೋಡ್ ಮಾಡಿದಾಗೆಲ್ಲ ನೋಡ್ತೀನಿ ಅಂದರೆ ಅದು ನಿಮಗೆ ಗೊತ್ತಿರ್ಬೋದು, ಪವಿತ್ರ ಬ್ಯೂಟಿ ಬ್ಲಾಗ್ ಅಂತ ಇದೆ ಅವ್ರದ್ದು. ಯಾಕಂದರೆ ಸ್ವಲ್ಪ ರಿಲೇಟೆಡ್ ಅಂತ ಅನಿಸುತ್ತೆ ನನಗೆ. ಅವರ ಒಂದು ಲೈಫ್ ಆಗಿರ್ಬೋದು, ಏನೇ ಆದರೂ ಒಂಥರ ರಿಲೇಟೆಡ್ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ನನ್ನ ಜೀವನ ಅವರ ಜೀವನ ಒಂಥರ. ಹಾಗಾಗಿ ಅಂದರೆ ತುಂಬಾ ಇಷ್ಟ. ಆವಾಗ ನಾನು ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೆ ನಾನು ಅವ್ರ ಬ್ಲಾಗ್ಸ್ನ ನೋಡೋಕ್ಕೆ ಶುರು ಮಾಡಿದ್ದು. ಆಲ್ರೆಡಿ ಒನ್ ಒಂದು ವರ್ಷ ಒಂದೂವರೆ ವರ್ಷ ಆಯಿತು ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಅವ್ರ ಬ್ಲಾಗ್ಸ್ ಇವಾಗೂ ಕೂಡ ನಾನು ಫ್ರೀ ಇದ್ದಾಗ, ನಾನೆಲ್ಲ ಕೆಲಸ ಮುಗಿದು ಫ್ರೀ ಇದ್ದಾಗ ನೋಡ್ತೀನಿ. ಕೆಲವು ಸತಿ ಪಾಪುಗೇನಾದರೂ ಆಟ ಆಡಿಸ್ಬೇಕಾದ್ರೆ ಆ ಆ ಟೈಮಲ್ಲಿ ನೋಡ್ತೀನಿ. ನಾನು ನೋಡೋದು ನೋಡಿ ಅಪ್ಪನೂ ಕೂಡ ಕಲ್ತ್ಬಿಟ್ಟಿದ್ದಾನೆ ಇವಾಗ. ಅವನು ಅವ್ರದ್ದು ನಾನು ನೋಡ್ತಾನೆ. ಅವ್ನ ಮಗಂದು ಏನೋ ಬಂದಿದ್ದ ತಕ್ಷಣವೇ ಅಮ್ಮ ಪಾಪ ಪಾಪ ಅಂದ್ಕೊಂಡು ನೋಡಿ ಬಂದುಬಿಡ್ತಾನೆ ನೋಡೋಕ್ಕೆ. ಸೊ ಅವ್ರದ್ದೊಂದು ನೋಡ್ತೀನಿ ನಾನು, ಆ ಟೈಮ್ ಸಿಕ್ಕಾಗೆಲ್ಲ ವೀಡಿಯೋಸ್ನ ನೋಡ್ತೀನಿ. ಅದು ಬಿಟ್ಟು ಇನ್ನೂ ನೀವು ಹೇಳೋದಾಗಿದ್ದರೆ ನಾನು ತುಂಬ ಜನ ವ್ಲಾಗರ್ಸ್ ನೋಡ್ತೀನಿ. ಆ್ಯಂಡ್ ತುಂಬ ಅಂದರೆ ಇಲ್ಲಿರೋರ್ದು ನೋಡೋಕ್ಕಿಂತ ಸ್ವಲ್ಪ ನನ್ನ ಅಂದರೆ ಏನು ಹೇಳ್ತೀರಾ, ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಆ್ಯಂಡ್ ನಮಗಿಂತ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡಿದವ್ರದ್ದು ನಾನು ನೋಡ್ತೀನಿ. ಏನಾದರೂ ಅಂದರೆ ತುಂಬ ಜನ ವ್ಲಾಗ್ಸ್ ನೋಡ್ತೀನಿ, ಇಂಥದ್ದೇ ಪರ್ಟಿಕ್ಯುಲರಾಗಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಟೈಮ್ ಸಿಕ್ಕಿದಾಗ ನೋಡ್ತಾ ಇರ್ತೀನಿ, ಯಾರ್ದು ಸಿಗುತ್ತೋ ಅವ್ರದ್ದೆಲ್ಲ ನೋಡ್ತಾ ಇರ್ತೀನಿ. ಆ್ಯಂಡ್ ಇವಾಗೂ ಅಷ್ಟೇ ತುಂಬ ಜನ ವ್ಲಾಗ್ಸ್ ಶುರು ಮಾಡಿರೋರು ಇದ್ದಾರೆ, ಅವ್ರದ್ದು ಕೂಡ ನಾನು ನೋಡ್ತಾ ಇದ್ದೀನಿ. ಖುಷಿ ಆಗುತ್ತೆ ಒಂಥರ ಅವ್ರ ವ್ಲಾಗ್ಸ್ನು ಕೂಡ ನೋಡೋದಕ್ಕೆ. ಹಾಗಾಗಿ ಸೊ ಐದು ಅಂತ ಅಂದರೆ ತಪ್ಪಾಗ್ಬಿಡುತ್ತೆ. ಹಾಗಾಗಿ ಎಷ್ಟು ನನಗೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ತುಂಬ ಜನದ್ದು ನಾನು ನೋಡೋದಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಐದು ಅಂತ ಹೇಳ್ಬಿಟ್ರೆ ತುಂಬ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಇನ್ನೊಂದು ದಿವಸ ಯಾವಾಗಾದರೂ ನಾನು ಟೈಮ್ ಸಿಕ್ಕಾಗ ಯಾರ್ಯಾರ್ದೆಲ್ಲ ನೋಡ್ತೀನಿ, ಎಷ್ಟು ಜನದ ನೋಡ್ತೀನಿ ಅಂದರೆ ಬೇಕಾದರೆ ಅದು ಡೀಟೇಲ್ಸ್ನೇ ನಾನು ಹೆಸ್ರುಗಳ್ನ ಹೇಳ್ತಾ ಹೋಗ್ಬಿಡ್ತೀನಿ ಬೇಕಾದರೆ.
ಸಂಜೆ tuition ಎಲ್ಲ ಮುಗಿಸಿದ ಮೇಲೆ ಪ್ರವೀಣ್ ಅವರು ಚಿಕನ್ ತೊಗೊಂಬಂದು ಕೊಟ್ಟಿದ್ರು, ನಾಟಿ ಕೋಳಿ ಒಂದು ಕಾಲು ಕೆ ಜಿ ಏನೋ ಅಷ್ಟೇ. ಯಾರೋ ಬಂದಿದ್ರಂತೆ, ಅವ್ರಿಗೊಂದು ಕೆ ಜಿ ಸಾಕು ಅಂತ ಹೇಳಿದ್ರಂತೆ. ಹಾಗಾಗಿ ಇನ್ನು ಮಿಕ್ಕಿದ್ದು ಒಂದು ಕಾಲು ಕೆ ಜಿ ಇತ್ತು, ಅದಕ್ಕೆ ಸಾಂಬಾರು ಮಾಡಿಬಿಡು ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ತುಂಬ ಸಿಂಪಲ್ ಮಸಾಲ, ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಕಾಯಿ, ಕು ಪುದೀನ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಗಸಗಸೆ ಇದ್ದರೆ ಗಸಗಸೆನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಕೊಂಡು ನಾನು ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ವಿಷಿಲ್ ಕುಗ್ಸಿದ್ರೆ ಸಾಕು, ಕಮ್ಮಿ ಇರೋದಲ್ವ ಚಿಕನ್ನು, ಬೆಂದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಚಿಕನ್ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಫಸ್ಟು ಫ್ರೈ ಮಾಡ್ಕೊತೀನಿ. ಆಮೇಲೆ ರುಬ್ಬಿಟ್ಟಿರುವಂಥ ಮಸಾಲಾನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಹಾಗೆ ಪಾಪುಗೂ ಚಿಕನ್ ಸಾಂಬಾರಲ್ಲೇ ತಿನ್ಸೋಣ ಅಂತ ಹೇಳ್ಬಿಟ್ಟು ಅವನಿಗೆ ಮೊಟ್ಟೆನೂ ಕೂಡ ಬೇಯಿಸೋಕ್ಕಿದ್ದಕ್ಕೆ ಇಟ್ಟೆ. ಆ ಚಿಕನ್ ಸಾರಿಗೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಮುದ್ದೆಗೂ ಕೂಡ ತಿರುವಿಬಿಟ್ಟು ಇಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿ ಆಯಿತು, ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಏನಾಗುತ್ತೆ ಅಂದರೆ ಕೆಲವು ಸತಿ ಕಮ್ಮಿ ಮಾಡಿದಾಗ ಸಾಂಬಾರು ಸೂಪರಾಗಿ ಆಗುತ್ತೆ, ಜಾಸ್ತಿ ಮಾಡಿದಾಗ ಏನಾದರೂ ಉಪ್ಪು ಕಮ್ಮಿ ಆಗಿರೋದು ಇಲ್ಲ ಖಾರ ಕಮ್ಮಿ ಆಗಿರೋದು ಈ ಥರ ಆಗ್ತಾ ಇರುತ್ತೆ ನನಗೆ. ಅದೇ ಕಮ್ಮಿ ಮಾಡಿದಾಗಂತೂ ಸೂಪರಾಗಿ ಆಗಿತ್ತು. ಆ್ಯಂಡ್ ಪ್ರವೀಣ್ ಅವರು ಕೂಡ ಕೋಳಿ ಹಂಡಿನ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ಕೊಂಡ್ಬಂದರು. ಹಾಗೆ ನಾವು ಕೂಡ ಟಿ ವಿ ನೋಡಿಕೊಂಡೆ ಅವರು ಕೂಡ ಊಟನ ಮಾಡ್ತಾಯಿದ್ರು. ಅಪ್ಪುಗೂ ನಾನು ಹಾಗೆ ತಿನ್ನಿಸ್ತಾ ಇದ್ದೆ. ಅವನಿಗೆ ತಿನ್ಸಿದ ಮೇಲೇ ನಾನು ತಿನ್ಸೋದು, ಇಲ್ಲಾಂದರೆ ಅವ್ನು ಏನು ಮಾಡ್ತಾನೆ ಅಂದರೆ ಕೆಲವು ಸತಿ ಹಂಗೆ ಹೋಗಿ ರೂಮ್ ಒಳಗೆ ಹೋಗಿ ಮಲ್ಕೊಂಬಿಡ್ತಾನೆ, ತಿನ್ನಲ್ಲ. ಹಾಗೆ ತಿನ್ನಿಸಿ ನಾನು ಆಮೇಲೆ ತಿಂತೀನಿ. ಹೋಪ್ ಇದೊಂದು ಸಣ್ಣ ವಿಡಿಯೋ ಆಗಿರುತ್ತೆ. ಹಾಗೆ ನನ್ನ ಚಾನಲ್ಗೆ ಇವತ್ತು ಎರಡು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ತುಂಬಾ ಖುಷಿಯಾಯಿತು. ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲರಿಗೂ ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮರಿದಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆಯವರೆಗೂ ನೋಡಿ ಏನಿಸ್ತು ಅಂತ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you for watching, lots of love.